ಎಲ್ಲರಿಗೂ ನಮಸ್ಕಾರಗಳು. ಸಿನ್ನೂರು ತಾಲೂಕಿನಲ್ಲಿ ನಡೆಯುತ್ತಿರುವ ಈ ಕುರಾನ್ ಪ್ರವಚನ ಕಾರ್ಯಕ್ರಮ ಭಾಳ ಮಹತ್ವವಾದ ಕಾರ್ಯಕ್ರಮ. ಯಾಕಂದರೆ ಕುರಾನ್ ಕೇವಲ ಮುಸ್ಲಿಮರಿಗಾಗಿ ಬಂದಂತಹ ಒಂದು ಪವಿತ್ರ ಗ್ರಂಥ ಅಲ್ಲ. ಇದು ಕೇವಲ ಇಡೀ ಇಡೀ ಜಗತ್ತಿನಲ್ಲಿ ಮಾನವ ಕುಲಕ್ಕೆ ಬಂದಂತಹ ಒಂದು ಸಾರ್ವಜನಿಕವಾಗಿ ಬಂದಂತಹ ಒಂದು ಕುರಾನ್ ಕುರಾನ್ ಇರೋದ್ರಿಂದ ಇವತ್ತು ಮೊಹಮ್ಮದ್ ಕೊಯ್ಯವರು ಇವತ್ತು ಏನು ಸಬ್ಜೆಕ್ಟ್ ಮೇಲೆ ಇವತ್ತೇನು ಮಾತಾಡಿದ್ದಾರೆ. ಇವತ್ತು ಸಿನ್ನೂರು ತಾಲೂಕಿನ ಎಲ್ಲ ಜನತೆ ನಮ್ಮ ಮನೆ ಒಳ್ಳೆಯದಾದರೆ ಇಡೀ ಜಗತ್ತು ಒಳ್ಳೆಯದಂದು ಇವತ್ತೇನು ತಮ್ಮ ಪ್ರವಚನ ಮೂಲಕ ಅವರೇನು ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಿನ್ನೂರು ತಾಲೂಕಿನ ಸಮಸ್ತ ಜನರು ಇವತ್ತು ಅವರು ಕೊಟ್ಟಂತಹ ಒಂದು ಸಂದೇಶವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದರೆ ಇಡೀ ಸಮಾಜ ಮತ್ತು ದೇಶ ಒಳ್ಳೆಯ ರೀತಿಯಲ್ಲಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಯಾವ ಕುರಾನ್ನಲ್ಲಿ ಯಾವುದೇ ಆತಂಕದ ಆತಂಕದ ಬಗ್ಗೆ, ಆತಂಕವಾದಿಗಳ ಬಗ್ಗೆ ಇವತ್ತು ಅದಕ್ಕೆ ಸಮರ್ಥನೆ ಮಾಡುವಂಥ ಯಾವುದೇ ಪದಗಳು ಇವತ್ತು ಇಲ್ಲ. ಇವತ್ತು ಈ ಸಮಾಜ, ಈ ಕುರಾನ್ ಏನಿದೆ ಇಡೀ ಸಮಾಜಕ್ಕೆ ಬಂದಂಥ ಒಂದು ಮಾರ್ಗದರ್ಶನ ನೀಡುವಂಥ ಒಂದು ಪವಿತ್ರ ಒಂದು ಗ್ರಂಥ ಅಂತಂತ ಹೇಳಿ ಇವತ್ತು ಜಮಾತ್ ಇಸ್ಲಾಮಿ ಸಿನ್ನೂರವರು ಇವತ್ತೇನು ಈ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಇದಕ್ಕೆ ನಾವೆಲ್ಲರೂ ಮನಪೂರ್ವಕವಾಗಿ ಸ್ವಾಗತಿಸ್ತಾ ನನಗೆ ಮಾತಾಡೋ ಅವಕಾಶ ಕೊಟ್ಟಂಥ ಜಮಾತ್ ಇಸ್ಲಾಮಿನ ಪರ ಪ ಎಲ್ಲ ಸದಸ್ಯರು ಮತ್ತು ಸ್ವಾಗತ ಸಮಯ ಸ್ವಾಗತವನ್ನು ಕೋರುತ್ತಾ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.